ಹಲೋ ಫ್ರೆಂಡ್ಸ್, ಸಿರಿ ಚಾನಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ. ನಮ್ಮ ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೂ ಕೂಡ ಅಡುಗೆ ಮನೆಯಿಂದನೇ ನನ್ನ ರಿವಿಷನನ್ನು ಸ್ಟಾರ್ಟ್ ಮಾಡೀನಿ. ಸೋಷಿಯಲ್ ಸೈನ್ಸ್ ತೊಗೊಂಡಿನಿ. ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರಿ, ಸೋಷಿಯಲ್ ಸೈನ್ಸ್ ನಿಮ್ಮದು ಮೇಜರ್ ಸಬ್ಜೆಕ್ಟ್, BAದ್ದು ಸಬ್ಜೆಕ್ಟ್ಗಳೇನಂತೇಳಿ. BAದೊಳಗೆ ನಂದು ಮೇಜರ್ ಸೋಷಿಯಲ್ ಐತಿ, ಹಿಸ್ಟ್ರಿ ಐತಿ ಮತ್ತು ಪೊಲಿಟಿಕಲ್ ಸೈನ್ಸ್ ಇತ್ತು. ಬಟ್ ನನಗಿದು CETಗೋಸ್ಕರ ನಾನು ಇದನ್ನು ಸೋಷಿಯಲ್ ಸೈನ್ಸನ್ನು ನಾನು ಪ್ರಾಕ್ಟೀಸ್ ಮಾಡಾಕ್ತೀನಿ. ಯಾಕಂತಂದ್ರೆ CET TETಯಲ್ಲಿ ಸೆಕೆಂಡ್ ಪೇಪರ್ಗೂ ಕೂಡ ಯೂಸ್ ಆಗ್ತೈತಿ. ಬಟ್ ಮೇನ್ CETಗಾಗಿ ನಾನು ಹೆಲ್ಪ್ ಆಗಲಿ ಅಂಥೇಳಿ ದಿನ ಒಂದೊಂದು ಚಾಪ್ಟರ್ ನೋಡ್ಕೊಳಾಕ್ತೀನಿ. ಮತ್ತು ಇದು ಸೋಷಿಯಲ್ ಸೈನ್ಸ GK ಒಳಗೆ ಕೂಡ ಬರ್ತೈತಿ. ಅದಕ್ಕೋಸ್ಕರ ಇದನ್ನು ನಾವು CETಗಾಗಿ study ಮಾಡಲೇಬೇಕು. GK ಒಳಗೆ ಸೋಷಿಯಲ್ ಸೈನ್ಸ್ ಅಥವಾ ಹಿಸ್ಟ್ರಿದು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳ, ಜಿಯೋಗ್ರಫಿದಾಗಿರ್ಬೋದು, ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ಕೇಳ್ತಾರೆ. ಅದಕ್ಕೋಸ್ಕರ ಸೋಷಿಯಲ್ ಸೈನ್ಸ್ ಸ್ಟಡಿಯನ್ನು ನಾನು ಸ್ಟಾರ್ಟ್ ಮಾಡೀನಿ, ರಿವಿಷನನ್ನು. ಇದು TETಗೆ ನನಗೆ ಅಷ್ಟೊಂದೇನು ಹೆಲ್ಪ್ ಇಲ್ಲ. ಸೆಕೆಂಡ್ ಪೇಪರ್ ಅಟೆಂಡ್ ಮಾಡ್ತೀನಿ, ಬಟ್ ಫಸ್ಟ್ ಪೇಪರ್ಗೆ ಹೆಚ್ಚು ಪ್ರಿಫರೆನ್ಸ್ ನಂದು. ಮತ್ತು ಇವತ್ತು ನಾನು ಸೋಷಿಯಲ್ ಸೈನ್ಸಲ್ಲಿ 6th ಸ್ಟ್ಯಾಂಡರ್ಡ್ದು ಕರ್ನಾಟಕದ್ದು ಎಲ್ಲ ಜಿಲ್ಲೆಗಳ ಬಗ್ಗೆ ಅಥವಾ 4 ವಿಭಾಗಗಳ ಬಗ್ಗೆ ಪೂರ್ತಿ ಅಭ್ಯಾಸ ಮುಗೀತು ನಂದು. ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಕಲಬುರಗಿ ವಿಭಾಗ ಮತ್ತು ಇನ್ನೊಂದು ಬೆಳಗಾವಿ ವಿಭಾಗ. ಎಲ್ಲ ಭಾಗಗಳನ್ನು ಪೂರ್ತಿ ಕಂಪ್ಲೀಟಾಗಿ ಇವತ್ತು ನಾನು ಮುಗಿಸ್ಕೊಂಡಿನಿ. ನೆಕ್ಸ್ಟ್ ನಾನು 4ನೇ ಲೆಸನನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ನೀವು ಕೂಡ ಇದೇ ರೀತಿಯಾಗಿ ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡ್ಕೋತಾನೆ ಓದಾಕತ್ತೀರಿ ಅಂತ ಅಂದ್ಕೊಂಡಿನಿ. ಭಾಳ ಯೂಸ್ಫುಲ್ ಆಗ್ತೈತಿ. ಬೇರೆ ಎಲ್ಲಿನೂ ಕಾನ್ಸಂಟ್ರೇಟ್ ಇರಲ್ಲ. ಓದಬೇಕು ಅಂತ ಅಂದ್ಕೊಂಡಾಗ ನಾವು ಏನೇ ಕೆಲಸ ಮಾಡಾಕತ್ತಿದ್ರು ಕೂಡ ಅದ್ರ ಕಡೆನೇ ಲಕ್ಷ್ಯ ಇರ್ತೈತಿ. ಮೊಬೈಲ್ ಬೇರೆ ಕಡೆ ಇದ್ರೂ ಕೂಡ ಮೊಬೈಲ್ ಒಂದು ಕಡೆ, ಬಟ್ ನಾನು ಬ್ಲೂಟೂತ್ ಹಾಕ್ಕೊಂಡು ಕೇಳ್ತಿರ್ತೀನಿ. ಭಾಳಷ್ಟು ಕಾನ್ಸಂಟ್ರೇಟ್ ಇಟ್ಟೆ ನಮ್ಮದು ಪ್ರಾಕ್ಟೀಸ್ ಆಗಿಬಿಡ್ತೈತಿ ನೋಡಿರಿ. ನೀವು ಒಂದು ವಾರ ರೂಢಿ ಹಾಕೋರಿ, ತಾನೇ ರೂಢಿ ಆಕ್ಕೈತೆಲ್ಲ. ಈ ರೀತಿಯಾಗಿ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ನಾವು ಗೃಹಿಣಿಯರಿಗೆ ಹೆಚ್ಚು ಟೈಮ್ ಸಿಗೋದೇ ಕಡಿಮೆ. ಈ ರೀತಿ ರಿವಿಷನ್ಗಾಗಿ ನೀವು ಟೈಮನ್ನು ಯೂಸ್ ಮಾಡ್ಕೋರಿ. ಬರೀ ಸೋಷಿಯಲ್ ಸೈನ್ಸ್ ಅಂತಲ್ಲ, ಬೇಕಿದ್ರೆ ನೀವು ಸೈಕಾಲಜಿನೂ ಓದಿರುವಂತಹ ಚಾಪ್ಟರ್ಸ್ಗಳನ್ನು ಇದೇ ರೀತಿಯಾಗಿ, ಸೈನ್ಸನ್ನು ಕೂಡ ಓದಿರುವಂತಹ ಚಾಪ್ಟರ್ಸ್ಗಳನ್ನು ಇದೇ ರೀತಿಯಾಗಿ ರಿವಿಷನ್ ಮಾಡ್ಕೋಬೋದು. But maths, mental ability, English ಅದು ಓದಬೇಕಾದ್ರೆ, ಕನ್ನಡ ವ್ಯಾಕರಣ ಓದಬೇಕಾದ್ರೆ ಈ ರೀತಿ ಮಾಡಬೇಡ್ರಿ. ಡೈರೆಕ್ಟಾಗಿ ಕುಂತು ರಿವಿಷನ್ ಮಾಡ್ಕೋರಿ.
ಮತ್ತು ನೀವು ಪೆಡಗೋಗಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಕೂಡ ಇದೇ ರೀತಿಯಾಗಿ ರಿವಿಷನ್ ಮಾಡ್ಕೋಬೋದು. ನಾನು ಈಗ ಕೆಲಸ ಮಾಡ್ಕೋತಾನೆ ಅಡ್ಗೆನೂ ಮಾಡಿದೆ ಮತ್ತು ಅದ್ರ ಜೊತೆಗೆ ಪಾತ್ರೆಗಳನ್ನು ತಿಕ್ಕೋತಾನೆ ಸೋಷಿಯಲ್ ಸೈನ್ಸ್ ಮತ್ತು ಸ್ವಲ್ಪ ಸೈಕಾಲಜಿ ಬಾಲ್ಯಾವಸ್ಥೆ ಚಾಪ್ಟ್ರನ್ನು ಮುಲ್ತಾನ್ ಸರ್ದು ನೋಡ್ಕೊಳಕ್ತಿದ್ದೆ. ಇದೇ ಚಾಪ್ಟ್ರನ್ನು ನಾನು ಸಂಜೆನಾಗ ಅಥವಾ ಮಧ್ಯಾಹ್ನ ಟೈಮ್ ಸಿಕ್ಕಾಗ ರಿವಿಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ನೋಡಿರಿ, ಮಧ್ಯಾಹ್ನ ಮುಂಜಾನೆದೆಲ್ಲ ಕೆಲಸ ಮುಗಿಸಿದಾದ್ಮೇಲೆ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ತೊಗೊಂಡೇ ಅಭ್ಯಾಸಕ್ಕೆ ಕೂಡ್ತೀನಿ. ಕೆಲಸ ಜಾಸ್ತಿ ಆಗಿರ್ತದಲ್ಲ, ಸ್ವಲ್ಪ ಒಂದು ಅರ್ಧ ತಾಸು ಪೌಣ ತಾಸು ರೆಸ್ಟ್ ತೊಗೊಂಡು ವಿಡಿಯೋವನ್ನು ಎಡಿಟ್ ಮಾಡಿ ಆಮೇಲೆ ಮಧ್ಯಾಹ್ನದ ಅಭ್ಯಾಸಕ್ಕೆ ಕುಂತಿರ್ತೀನಿ.
ಇಂಗ್ಲೀಷ್ ತೊಗೊಂಡಿನಿ. ಇಂಗ್ಲೀಷ್ ಗ್ರಾಮರ್ ಅಭ್ಯಾಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಈಗ ನಾನು
ಇಂಗ್ಲೀಷ್ ಗ್ರಾಮರ್ ಒಳಗೆ ನಿನ್ನೆಯ ವಿಡಿಯೋದಲ್ಲಿ ತೋರಿಸಿದ್ದೆ ಆ್ಯಕ್ಟಿವೈಸ್ ಪ್ಯಾಸಿವೈಸ್.
ಯಾವ್ಯಾವ ಸೆಂಟೆನ್ಸ್ ಪ್ಯಾಟರ್ನಿಗೆ ಯಾವ್ಯಾವ ಈಕ್ವೇಷನ್ ಅಥವಾ ಫಾರ್ಮುಲಾ ಟೈಪ್ ಹೇಳ್ಯಾರ ಅವರು, ಯಾವ ರೀತಿಯಾಗಿ ಪ್ಯಾಸಿವೈಸ್ ಮಾಡಬೇಕು ಅಂತಂದ್ರೆ ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಅಂಥೇಳಿ ನೀವು ಡೀಟೇಲ್ ಆಗಿ ಆ್ಯಕ್ಟಿವೈಸ್ ಪ್ಯಾಸಿವ್ ವಾಯ್ಸನ್ನು ಸರ್ದು ಸಾಧನಾ ಅಕಾಡೆಮಿ ಒಳಗೆ ಇಂಗ್ಲೀಷ್ ಸರ್ದು ಕೇಳಿ ಆರಾಮಾಗಿ ನೀವು study ಮಾಡ್ಬೋದು. ಅದ್ರ ಮೇಲೆ ಎಕ್ಸಾಂಪಲ್ಸ್ಗಳನ್ನು ನೀವೇ ಎಲ್ಲ ಕಡೆನೂ ಹುಡ್ಕ್ಯಾಡಿ ಕಲೆಕ್ಟ್ ಮಾಡ್ಕೋರಿ. ಈಗ ಸಿಂಪಲ್ ಪಾಸ್ಟ್ ಟೆನ್ಸಿಗೆ ಸಂಬಂಧಪಟ್ಟಂತಹ ವಾಕ್ಯಗಳನ್ನು ಆ್ಯಕ್ಟಿವೈಸ್ ವಾಕ್ಯಗಳನ್ನು ತಗೊಂಡು ಅದನ್ನು ಪ್ಯಾಸಿವೈಸ್ ಆಗಿ ಕನ್ವರ್ಟ್ ಮಾಡ್ಕೋರಿ. ಇಲ್ಲಾಂದ್ರೆ ವಿಡಿಯೋಸ್ಗಳನ್ನು ನೋಡಿನೂ ನೀವು ಅದ್ರ ಮೇಲೆ ಬಹಳಷ್ಟು ಗ್ರಾಮರ್ ವಿಡಿಯೋಗಳ ಮೇಲೆ ಉದಾಹರಣೆಗಳ ಮೇಲೆ ಬಹಳಷ್ಟು ವಿಡಿಯೋಸ್ಗಳದಾವು. ಬಟ್ ಇವು ಅವೆಲ್ಲ ಉದಾಹರಣೆಗಳನ್ನು ಬರ್ಕೊಳ್ಳೋಕ್ಕಿಂತಲೂ ಮುಂಚೆ ಸರ್ದು ಒಂದು ಸರ್ತಿ ವಿಡಿಯೋವನ್ನು ನೋಡ್ಕೊಂಬಿಡ್ರಿ. ಫಾರ್ಮುಲಾಸ್ಗಳನ್ನು ಹೇಳಿದಾದ್ಮೇಲೂ ಬಹಳಷ್ಟು ಎಕ್ಸಾಂಪಲ್ಸ್ಗಳನ್ನು ತೋರಿಸ್ಕೊಟ್ಟಾರ. ನಾನೀಗ ಎಲ್ಲ ಸೆಂಟೆನ್ಸ್ ಪ್ಯಾಟರ್ನ್ಗೆ ಸಂಬಂಧಪಟ್ಟಂಗೆ ಎಕ್ಸಾಂಪಲ್ಸ್ಗಳನ್ನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬರ್ಕೊಳಕ್ತೀನಿ. ನಿಮಗೆ ಆಲ್ರೆಡಿ ನಿನ್ನೆ ವಿಡಿಯೋ ಒಳಗೆ ತೋರಿಸಿದ್ದೆ, ಒಂದೊಂದು ಪೇಜಿಗೆ ಒಂದೊಂದು ಸೆಂಟೆನ್ಸ್ ಪ್ಯಾಟರ್ನನ್ನು ಬರ್ಕೊಂಡಿನಿ ಅಂತ ಹೇಳಿ. ಅದೇ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳನ್ನು ಕೆಳಗಡೆ ಬರ್ಕೊಳಕ್ತೀನಿ. ಬಟ್ ಇಷ್ಟೇ ಪೇಜ್ ಸಾಕಾಗಲ್ಲ, ನಾನು ಅರ್ಧ ಪೇಜ್ ಅಥವಾ ಒಂದು ಪೇಜಲ್ಲಿ ಒಂದು ಸೆಂಟೆನ್ಸ್ ಪ್ಯಾಟರ್ನ್ ಬರ್ಕೊಳಕ್ತಿದ್ದೆ. ಬಟ್ ಇಷ್ಟರೊಳಗೆ ಸಾಕಾಗಲ್ಲ, ನೀವು ಇನ್ನೂ 2ರಿಂದ 3 ಪೇಜ್ನೂ ಬಿಟ್ರೂ ಕೂಡ ಚಲೋನೇ. ಯಾಕಂದರೆ ಎಲ್ಲ ಪ್ಯಾಟರ್ನಿಗೆ ಸಂಬಂಧಪಟ್ಟಂತಹ ಉದಾಹರಣೆಗಳನ್ನು ಕಲೆಕ್ಟ್ ಮಾಡ್ಕೊಂಡು ಮಾಡಿಕೊಂಡು ನೀವು ಒಂದೇ ಕಡೆ ಬರ್ಕೋಬೋದು. ಈ ರೀತಿಯಾಗಿ ನಾನು ಆ್ಯಕ್ಟಿವೈಸ್ ಪ್ಯಾಸಿವೈಸನ್ನು study ಮಾಡಾಕ್ತೀನಿ. ಇದು ಇನ್ನೊಂದು ಡೇನೂ ಕೂಡ ಹೋಗ್ಬೋದು. ನನಗೆ ಟೈಮ್ ಸಿಕ್ಕಾಗ ಬರೆದು ಇಟ್ಕೊಂಡ್ಬಿಡ್ತೀನಿ. ವಿಡಿಯೋ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ, ಬಟ್ ಟೈಮ್ ಸಿಕ್ಕಾಗ ಅದಕ್ಕೆ ಸಂಬಂಧಪಟ್ಟಂತಹ ಎಕ್ಸಾಂಪಲ್ಸ್ಗಳನ್ನು 8th 9th 10th ಬುಕ್ಸ್ಗಳಲ್ಲೂ ಕೂಡ ಹುಡುಕ್ಯಾಡಿ ಬರ್ಕೋಬೇಕು ಅಂತ ಅಂದ್ಕೊಂಡಿನಿ. ನೀವು ಕೂಡ ಇದೇ ರೀತಿ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಬಹಳ ಈಸಿ ಸ್ಟೆಪ್ಸಲ್ಲಿ ನಾವು ಎಕ್ಸಾಮ್ ಟೈಮಲ್ಲಿ ಪಟ್ ಪಟ್ ನಾವು ರಿವೈಸ್ ಮಾಡ್ಕೋಬೋದು ಈ ಪದ್ಧತಿಯನ್ನು ಬಳಸಿ. ಒಂದು ಸರ್ತಿ ನೋಡ್ಕೊರಿ, ಸರ್ ಹೇಳಿದ್ದು ವಿಡಿಯೋ ಒಂದು ಸರ್ತಿ ನೋಡಿಕೊಂಡು ಈ ರೀತಿ ಬರ್ಕೋತೀರಿ ಅಂತ ಅಂದ್ಕೊಂಡಿನಿ.
ಎಲ್ಲರೂ TETಗಾಗಿ ಪ್ರಿಪ್ರೇಷನ್ ಮಾಡ್ಕೊಳಕ್ತೀರಿ, ಅದ್ರ ಜೊತೆಗೆ TET ಆದವರು CETಗೂ ಕೂಡ ಪ್ರಿಪೇರ್ ಮಾಡ್ಕೊಳಕ್ತೀರಿ ಅಂತ ಅಂದ್ಕೊಂಡಿನಿ. ಬಹಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, TET first second paper pass ಆದವರು ಅಥವಾ ಎಲಿಜಿಬಲ್ ಆದವರು ಮತ್ತೊಮ್ಮೆ TET ಕಟ್ಟಬೇಕಾ? ಅದು ನಿಮ್ಮ ಇಷ್ಟ. ಸ್ವಲ್ಪ ಸ್ಕೋರ್ ಜಾಸ್ತಿ ಆಯ್ತಂದ್ರೆ ಮುಂದೇನಾರ ಕಾಲ್ಫಾರ್ಮ್ ಆದಾಗ ನಮ್ಮದು ಸ್ಕೋರಿಂಗ್ಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ಇನ್ನೂ ಕೂಡ ನೀವು TETಯಲ್ಲಿ ಇನ್ನೂ ಸ್ಕೋರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಸ್ಕೋರ್ ಮಾಡ್ಕೋತೀವೋ ಅಷ್ಟು ನಮ್ಗೆ ಮುಂದೆ ನೇಮಕಾತಿ ಆಗಬೇಕಾದ್ರೆ ಹೆಲ್ಪ್ ಆಗ್ತೈತಿ, ಅದಕ್ಕೋಸ್ಕರ. ಮತ್ತು ಬ್ಯಾಕಪ್ ಸ್ಕೋರ್ನು ತೆಗಿತಾರ ಅಂತೇನೋ ಸುದ್ದಿ, ಅದು ಇನ್ನೂ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಬ್ಯಾಕಪ್ ಸ್ಕೋರ್ ತೆಗೆದ್ರು ಅಂತಂದ್ರೆ CET ಮತ್ತು TET ಎರಡೇ ನಮ್ಮದು ಕೌಂಟ್ ಮಾಡೋದು. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಹೆಚ್ಚು TETಯನ್ನು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಈ ಇಂಗ್ಲೀಷ್ study ಆದಮೇಲೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೀನಿ. ಎದ್ರ ಬಗ್ಗೆ ಅಂತಂದ್ರೆ TET first ನಾನು 2014ರಲ್ಲಿ ಯಾವ ರೀತಿಯಾಗಿ study ಮಾಡಿದ್ದೆ ಮತ್ತು ಯಾವ ಬುಕ್ಸ್ಗಳನ್ನು ರೆಫರ್ ಮಾಡಿದ್ದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಬಹಳಷ್ಟು ಜನ ಕೇಳಾಕ್ತಿದ್ರು, ಅದಕ್ಕೋಸ್ಕರ. ಅದಾದಮೇಲೆ ಒಮ್ಮೆ ಒಂದು 8-10 ವರ್ಷ, 7-8 ವರ್ಷ ಗ್ಯಾಪ್ ಆಯಿತು. ಅದಾದಮೇಲೆ ನಾನು 2022 ಅಲ್ಲಿ TET ಮತ್ತೆ ಫೇಸ್ ಮಾಡಿದೆ. ಆವಾಗ ಯಾವ ರೀತಿಯಾಗಿ ಸ್ವಲ್ಪ 2014ಗೂ 2020ಗೂ ಆಗಿರುವಂತಹ TETಯಲ್ಲಿ ಬಹಳಷ್ಟು ಡಿಫ್ರೆನ್ಸ್ ಇತ್ತು. ಯಾಕಂತಂದ್ರೆ ಅನುಕೂಲ ಬಹಳ ಜಾಸ್ತಿ ಆಯ್ತು. ಈಗ ಮನ್ಯಾಗ ಕುಂತು ಓದೋರ್ಗೆ ಅಂತೂ ಬಹಳನೇ ಬೆಸ್ಟ್. ಯೂಟ್ಯೂಬ್ ಮತ್ತು ಬುಕ್ಸ್ಗಳನ್ನು ನಾವೇ ಓದಿ ನೋಟ್ಸ್ಗಳನ್ನು ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗ್ತೈತಿ. ಅದ್ರ ಜೊತೆಗೆ ಮನೆ ಕೆಲಸವನ್ನು ಕೂಡ ಬ್ಯಾಲೆನ್ಸ್ ಮಾಡಿ ನಮ್ಮ ಸ್ಟಡಿಯನ್ನು ಕೂಡ ನಾವು ಮಾಡ್ಕೋಬೋದು. ಈ ರೀತಿ ಯೂಟ್ಯೂಬ್ ಮತ್ತು ಬೇರೆ ಬೇರೆ ವೆಬ್ಸೈಟ್ಗಳಿಂದ ಎಲ್ಲ PDFಗಳನ್ನು ಹಾಕೊಳ್ಳೋದಾಗಿರ್ಬೋದು, ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ಸ್ಗಳನ್ನು ನೋಡಿಕೊಂಡು ಮತ್ತು ಆನ್ಲೈನಲ್ಲೇ ನೀವು ಏನು ಹೋಗಿ ಅಂಗಡಿಗಳಿಗೆ ಹೋಗಿ ಪರ್ಚೇಸ್ ಮಾಡಬೇಕಂತಿಲ್ಲ, ಎಲ್ಲ ಆನ್ಲೈನಲ್ಲೇ ನೀವು ಬುಕ್ಸ್ಗಳನ್ನು ಕೂಡ ಖರೀದಿ ಮಾಡ್ಬೋದು. ಅವಾಗಿರಲಿಲ್ಲ ನಮಗೆ ಹೆಚ್ಚು ಯಾವ ಬುಕ್ಸ್ ಓದಬೇಕನ್ನೋದೇ ಫಸ್ಟ್ TETಗೆ ಗೊತ್ತೇ ಇರಲಿಲ್ಲ. ಅದೊಂದೇ ಯಾರೋ ಸಜೆಸ್ಟ್ ಮಾಡಿದರು SMV gold ಅಂಥೇಳಿ, ಅದನ್ನೇ ನಾನು ಓದಿದ್ದು. ಮಧ್ಯಾಹ್ನ ಇಂಗ್ಲೀಷ್ ತೊಗೊಂಡಿದ್ದೆ, ಈಗ ನಾನು ಸೈಕಾಲಜಿ ತೊಗೊಂಡೀನಿ. ಸೈಕಾಲಜಿ ಮುಲ್ತಾನ್ ಸರ್ದು ಕ್ಲಾಸ್ ಕೇಳಾಕ್ತೀನಿ. ನಾನು ಆಲ್ರೆಡಿ ನಿಮಗೆ ಬಹಳಷ್ಟು 3-4 ವಿಡಿಯೋಸ್ಗಳಲ್ಲಿ ಹೇಳೀನಿ, ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ರಿವಿಷನ್ ಸ್ಟಾರ್ಟ್ ಮಾಡೀನಿ ಅಂಥೇಳಿ. ಮೊದಲಿಗೆ ವಾಮದೇವಪುರ್ ಪುಸ್ತಕ ನೋಡಿ ಎಲ್ಲ ನೋಟ್ಸ್ಗಳನ್ನು ಮಾಡ್ಕೊಂಡಿದ್ದೆ. ಆ ನೋಟ್ಸ್ ಮತ್ತು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನೋಡಿ ಎಲ್ಲಿ ವಿಷಯ ಗ್ಯಾಪ್ ಆಗೈತಿ, ಪಾಯಿಂಟ್ಸ್ಗಳು ಗ್ಯಾಪ್ ಆಗ್ಯಾವು, ಅದನ್ನೆಲ್ಲ ಅಲ್ಲಲ್ಲೇ ಬರ್ಕೊಳಕ್ತೀನಿ. ನೋಟ್ಸ್ ಎಲ್ಲಿ ಮಾಡ್ಕೊಂಡಿನಲ್ಲ ಅಲ್ಲಲ್ಲೇ ನಾನು ಬರ್ಕೊಂಡು, ಯಾಕಂದ್ರೆ ಮತ್ತೊಮ್ಮೆ ಓದಬೇಕಾದ್ರೆ ನಮಗೆ ಅಲ್ಲೇ ಸಿಗಬೇಕದು, ಆ ರೀತಿ ಓದ್ಕೊಳಕ್ತೀನಿ. ಸ್ವಲ್ಪ ವಿಜ್ಞಾನದ PDFನ್ನು ಟೆಲಿಗ್ರಾಮಲ್ಲಿ ಹಾಕೋದು ಲೇಟ್ ಆಯಿತು, ಸ್ವಲ್ಪ ಮನೆಯಲ್ಲಿ ಕೆಲಸ ಇರೋದ್ರಿಂದ ಜಾಸ್ತಿ. ಅದು PDF ಹಾಕ್ಬೇಕಂದ್ರೆ ಫೋಟೋ ಹೊಡೆದು ಅದನ್ನು PDF ಆಗಿ ಕನ್ವರ್ಟ್ ಮಾಡಿ ಸ್ವಲ್ಪ ಒಂದು 15-20 ನಿಮಿಷದ ಕೆಲಸ ಇರ್ತೈತಿ, ಅಷ್ಟು ಸ್ವಲ್ಪ ಟೈಮ್ ಸಿಗಲಿಲ್ಲ ಮಾಡೋಕೆ ನಂಗೆ. ಥರ್ಡ್ ಲೆಸನ್ ಹಾಕೀನಿ, ಫೋರ್ತ್ ಫಿಫ್ತ್ ಸಿಕ್ಸ್ತ ಒಮ್ಮೆ ಹಾಕ್ಬಿಡ್ತೀನಿ ಫಸ್ಟ್ ಪಾರ್ಟ್ದು. ಮತ್ತು ಕಂಪ್ಯೂಟ್ರದು ನೋಟ್ಸನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಮತ್ತು ಕನ್ಫ್ಯೂಸ್ ಆಗಬಾರ್ದು, ಎಲ್ಲನೂ ಓದ್ಕೋತ ಕೂಡಬಾರ್ದು. ಈಗ TET computer ಅವಶ್ಯಕತೆ ಇಲ್ಲ, ಅದಕ್ಕೆ ಹಾಕಬಾರ್ದು ಅಂತೇಳಿ ಕಂಪ್ಯೂಟ್ರದ್ದು ನೋಟ್ಸ್ ಹಾಕಿಲ್ಲ. ಸೈಕಾಲಜಿ ಮುಗಿಸ್ಕೊಂಡೆ, ಒಂದು ವಿಡಿಯೋ ನೋಡೀನಿ. ಸೈಕಾಲಜಿ ನೋಡಿದಾದ್ಮೇಲೆ ಇವತ್ತು ಮತ್ತೆ ಹೊಸದೊಂದು ವಿಷಯವನ್ನು ಸ್ಟಾರ್ಟ್ ಮಾಡೀನಿ. ಯಾವುದಂತಂದ್ರೆ ಮ್ಯಾಥ್ಸ್. ಮ್ಯಾಥ್ಸ್ ಒಳಗೆ ರ್ಯಾಂಡಮ್ ಆಗಿ ನಾನು ಈಗ study ಮಾಡಾಕ್ತೀನಿ. ಇನ್ನೊಂದು 2-3 ದಿವಸ ಹೋಗಲಿ, ಯಾವ್ಯಾವ ಚಾನಲ್ಸ್ಗಳನ್ನು ನಾನು ನೋಡಾಕ್ತೀನಿ ಅಂತ ಹೇಳ್ತೀನಿ. ಇವತ್ತು ನಾನು BODMAS theory study ಮಾಡಿದೆ. ಭಾಳಷ್ಟು ದಿನಗಳ ನಂತರ ಮ್ಯಾಥ್ಸನ್ನು study ಮಾಡಾಕ್ತಿದ್ದೆ. ಇದು ಕಂಟಿನ್ಯೂಯಸ್ ಆಗಿ ಮ್ಯಾಥ್ಸ್ ನೀವು ಡೈಲಿ ಅಪ್ಡೇಟ್ ಆಗಿ, ಸಾರಿ ಅಪ್ಡೇಟ್ ಅಂತಲ್ಲ, ಡೈಲಿ ಪ್ರಾಕ್ಟೀಸ್ ಮಾಡ್ಕೋತಾನೆ ಇರ್ರಿ. ಇಲ್ಲಾಂದರೆ ಎಕ್ಸಾಮ್ ಟೈಮಿಗೆ ಒಮ್ಮೆ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ. ನಂದೇ ಇಷ್ಟು ಎಲ್ಲ ಲೆಕ್ಕಗಳು ಗೊತ್ತದಾವಂತಂದರೂ ಒಮ್ಮೆ ಪಟ್ನೆ ಕನ್ಫ್ಯೂಸ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಡೈಲಿ 1 ತಾಸು ನೀವು ಮ್ಯಾಥ್ಸ್ಗಾಗಿ ಮೀಸಲಿಡ್ರಿ. ಇದು ನನ್ನ ಕಡೆಯಿಂದ ನನ್ನ ಪರ್ಸ್ನಲ್ ಅನುಭವ ಇದು. ಒಮ್ಮೆ ನಾನು 15-20 ದಿವ್ಸ ಇರೋಕ್ಕಾಗಲೇ ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ಬರಲ್ಲ. ಈಗಿಂತನೇ ಒಂದೊಂದು ಅವರ ಟಾಪಿಕ್ ವೈಸ್ ನೀವು ಎಷ್ಟಾಗ್ತದೋ ಅಷ್ಟು ನೀವು ನೋಡ್ಕೋತಾ ಅದ್ರ ಮೇಲೆ ಲೆಕ್ಕಗಳನ್ನು ಮಿನಿಮಮ್ 1 ಅವರ್ ಇಡಲೇಬೇಕು. TETಗೂ ಬಂತು, CETಗೂ ಬಂತು, ಮ್ಯಾಥ್ಸ್ಗಾಗಿ ನೀವು ಮಿನಿಮಮ್ 1 ತಾಸು ನೀವು ಇಡಲೇಬೇಕು. ನಾನು BODMAS ಥಿಯರಿಯನ್ನು ಅದು ಮೆಂಟಲ್ ಎಬಿಲಿಟಿ ಮತ್ತು ರೆಗ್ಯುಲರ್ ಪ್ರಾಬ್ಲಮ್ಸ್ಗಳಿಗಾಗಿ ಎರಡಕ್ಕೂ ಬೇಕಾಗ್ತದಂಥೇಳಿ BODMAS ಥಿಯರಿಯನ್ನು ನಾನು ಬುಲ್ಬುಲೆ ಸರ್ ವಿಡಿಯೋ ನೋಡಿ ನೋಟ್ಸ್ ಮಾಡ್ಕೊಳಕ್ತಿದ್ದೆ. ಮತ್ತು ಇವತ್ತಂತ್ರೂ ಹೊಸದೊಂದು ಸ್ಟಾರ್ಟ್ ಮಾಡ್ದಂಗೆ ಆಯಿತು. ಬಹಳಷ್ಟು ದಿನಗಳ ನಂತರ ಗಣಿತ ಸ್ಟಾರ್ಟ್ ಮಾಡೀನಿ. ಮತ್ತು ಒಂದು ಮ್ಯಾಥ್ಸ್ ಮೇಲೆ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಬಿಡಿಸಿ ಆ ಚಾನಲಲ್ಲಿ ಹಾಕಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ, ನಾಳೆ ಅಥವಾ ನಾಡಿದ್ದು 2 ದಿವಸದಲ್ಲಿ ಒಂದು ವಿಡಿಯೋನಾದರೂ ಹಾಕಿರ್ತೀನಿ. ಏಳ್ತದ್ದು ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ನಾನು ಹಾಕುವಂತಹ ವಿಡಿಯೋಸ್ಗಳು ಮನೆಯಲ್ಲೇ ಕುಂತು ಅಭ್ಯಾಸ ಮಾಡುವವರಿಗೆ ಒಂದು ಮೋಟಿವೇಶನ್ನ ಮತ್ತು ಒಂದು ಹೊಸ ಟ್ರಿಕ್ಸ್ಗಳೇನಾದರೂ ಸಿಗ್ಬೋದು ನನ್ನಿಂದ ಅಂಥೇಳಿ ನನ್ನ ಅಭಿಪ್ರಾಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಹೆಚ್ಚು ಹೆಚ್ಚು ಮ್ಯಾಥ್ಸನ್ನು ಪ್ರಾಕ್ಟೀಸ್ ಮಾಡಿರಿ. 1 ಅವರ ಅಥವಾ ನಡುವ ಈಗ ಸೈಕಾಲಜಿ, ಸೈನ್ಸ್ ಓದಿ ಬೇಜಾರಾದಾಗ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಬಿಡಿಸೋದ್ರಿಂದ ಸ್ವಲ್ಪ ಚೇಂಜ್ ಅನ್ನಿಸ್ತೈತಿ. ಮತ್ತು ಒಂದು ವಿಷಯವನ್ನೇ ಗಟ್ಟಿಯಾಗಿ ಅದನ್ನೇ ಇವತ್ತು ಬರೀ ಒಂದೇ ವಿಷಯ ಅಂತ ಇಟ್ಕೊಂಡು ಕೂಡಬೇಡ್ರಿ. ಸ್ವಲ್ಪ ಒಂದೆರಡು ತಾಸಾಗನ ಮತ್ತೊಂದು, ಒಂದೆರಡು ತಾಸಾಗನ ಮತ್ತೊಂದು ವಿಷಯ, ಈ ರೀತಿ ಇಟ್ಕೋರಿ. ಮಿನಿಮಮ್ ನಾವು ಈ ಸದ್ಯಕ್ಕೆ 3ರಿಂದ 4 ತಾಸು ಏನಿಲ್ಲ ಅಂತಂದರೂ ಎಲ್ಲ ಕೆಲಸ ಮಾಡಿಕೊಂಡು 3ರಿಂದ 3 ತಾಸನಾದರೂ ಈಗ ಓದಲೇಬೇಕು. ಮತ್ತು ಸಮೀಪ ಸಮೀಪ ಎಕ್ಸಾಮ್ ಟೈಮಿಗೆ 5ರಿಂದ 6 ತಾಸು ಓದಲೇಬೇಕು. ಅಂದ್ರೆ ನಮ್ಮದು ಎಲ್ಲ ವಿಷಯಗಳು ಕವರ್ ಆಗ್ತಾವೆ. ಮತ್ತು ಹೆಣ್ಮಕ್ಳಿಗೆಲ್ಲರಿಗೂ ಒಂದು ಸಜೆಷನ್, ನಿಮ್ಮ ರಿವಿಷನನ್ನು ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡ್ಕೋರಿ. ಟೈಮ್ ಜಾಸ್ತಿ ಸಿಗಂಗಿಲ್ಲ. ಟೈಮ್ ಸಿಕ್ಕಾಗ ಹೊಸ ವಿಷಯ, ಹೊಸ ಸಬ್ಜೆಕ್ಟನ್ನು ಓದ್ಕೋತ ಕೊಡ್ರಿ, ಹೊಸ ಟಾಪಿಕನ್ನು ಓದ್ಕೋತ ಕೊಡ್ರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.